ಯವ್ವ, ಕೆಲಸದ್ಲಿಂತ್ರ ಬರುದು ಎಷ್ಟೊತ್ತು ಮಾಡಿದ್ಯಲ್ಲವ್ವ ನೀನು? ಹೊಟ್ಟಿ ಬಾಳ ಹಶ ಕುಂತೈತಿ. ತಂಗಿನೂ ಹೊಟ್ಟೆ ಹಶ ಕುಂತೈತಿ, ಹೊಟ್ಟೆ ಹಶ ಕುಂತೈತಿ ಅಂತ ಅಳಾ ಕುಂತ್ ಬಿಟ್ಟಾಳ. ಹ್ಞೂ ಅವ್ವ, ನಂಗೆ ಹೊಟ್ಟೆ ಬಾಳ ಹಶ ಕುಂತೈತಿ, ಉಣ್ಣಾಕ ಏನ್ರ ಕೊಡ್ಬಾ. ಅಯ್ಯೋ ಅಯ್ಯೋ, ನನ್ನ ಬಾಳೆ. ಮನ್ಯಾಗ ನೋಡಿದ್ರ ರೇಷನ್ ಇಲ್ಲ. ಇವರಪ್ಪ ನೋಡಿದ್ರ ಬರೇ ಕುಡಿದು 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 ಅಡ್ಡಾಡ್ತಾನ. ಮನ್ಯಾಗಿರೋ ರೇಷನ್ ಎಲ್ಲ ಹೋಗಿ ಮಾರ್ಕೊಂಬರ್ತಾನ. ಪಾಪ, ಇವಕ್ಕ ಹೊಟ್ಟೆ ಹಸ್ದ್ ಬಿಟ್ಟೈತಿ. ಏನ್ ಮಾಡ್ಲಿ? ಕೆಲ್ಸದ ಮನ್ಯಾಗ ಯಾರು ಚಪಾತಿ ಕೊಟ್ಟಾರ, ಆ ಚಪಾತಿ ಬಿಸಿ ಮಾಡ್ಕೊಂಬಂದು ತಿನ್ನಿಸ್ತೀನಿ ಅವ್ರಿಗೆ. ಹ್ಞೂ ಪನ್ ಕಂದ, ಅಲ್ಲಿ ಕೆಲ್ಸದ ಮನ್ಯಾಗ ನನಗೆ ಚಪಾತಿ ಕೊಟ್ಟಾರ, ನಿಮ್ಮ ಮಕ್ಕಳಿಗೆ ಒಯ್ದು ಕೊಡ್ರಿ ಅಂತಂದು. ಅವನ್ನ ನಿಮಗ ಇಬ್ರು ಒಂದೊಂದು ಬಿಸಿ ಮಾಡಿ ಕೊಡ್ತೇನೆ, ಬರ್ರಿಪ್ಪ, ಒಳಗ್ ಬರ್ರಿ. ಅವ್ವ, ಮತ್ ನಿನಗ? ಹ್ಞೂ, ನಾ ಅಲ್ಲೇ ತಿಂದು ಬನ್ನಿಯಪ್ಪ, ನೀವು ತಿನ್ರಿ. ಹಾ. ದೇವ್ರೆ, ಈ ಬಡತನದಾಗ ಹುಟ್ಟಿ ನನ್ನ ಮಕ್ಕಳಿಗೆ ಪಾಪ ನಾನು ಉಪವಾಸ ಕೆಡುವಂಗಾತು. ಏನು ಮಾಡಲಿ? ಪಾಪ ಹೊಟ್ಟೆ ಹಸ್ಕೊಂಡು ಕುಂತು ಬಿಟ್ಟವು. ಹೋಗಿ ಎಲ್ಲ ರೇಷನ್ ಮಾರಿ ಬಂದನ. ಅವನ್ ಕುಡಿಯಾಕ ಎಷ್ಟಿದ್ರು ಸಾಲೋದಿಲ್ಲ. ಏನು ಮಾಡೋದಪ್ಪ ಯಪ್ಪ ದೇವ್ರೇ. ತಾಯಿ ನೋಡ್ರಿ, ತನ್ನ ಹೊಟ್ಟಿಗಿರ್ಲಿಕ್ಕಂದ್ರು ಮಕ್ಕಳಿಗೆ ಬೇಕು, ಮಕ್ಕಳ ಹೊಟ್ಟೆ ತುಂಬಿಸಾಕ ಜೀವನ ಮಾಡ್ಬೇಕಾಕೈತಿ. ಮಕ್ಕಳ ಮಾರಿ ನೋಡಿ ಆದ್ರೂ ಆಕಿ ಕಷ್ಟಗಳ ದಿನಗಳನ್ನ ಕಳಿಬೇಕಾಕತಿ. ನನ್ನ ಪರಿಸ್ಥಿತಿನೂ ಹಂಗ ಆಗ್ಬಿಟ್ಟೈತ್ರಿ ಈಗ. ಯವ್ವ, ಏನ್ ಚಿಂತೆ ಮಾಡಕತ್ತಿ ಬೇ? ಆ? ಅಪ್ಪ ನಿನ್ನೆ ರಾತ್ರಿ ಬಾಳ ಜಗಳ ತೆಗ್ದಿದ್ನ ಹೌದಿಲ್ಲ? ನಿನಗ ಹೊಡ್ಯಾ ಕುಂತಿದ್ದ ಹೌದಿಲ್ಲ? ನೀ ತಲೆ ಕೆಡಿಸ್ಕೋಬೇಡ, ನಾ ದೊಡ್ಡವಾಗಿಂದ ಪೊಲೀಸ್ ಆಗಿ ಅಪ್ಪಗ ಒಳಗ್ ಹಾಕ್ಬಿಡ್ತೀನಿ ನಾನು. ಅಯ್ಯಯ್ಯೋ, ಹಂಗ ಮಾತಾಡ್ಬಾರ್ದಪ್ಪ, ಹಂಗೆಲ್ಲ ಮಾತಾಡಕ್ ಹೋಗ್ಬಾರ್ದು. ಎಷ್ಟಾದ್ರೂ ನಿಮ್ಮಪ್ಪ ಅದಾನವ. ತಲೆ ಕೆಡಿಸ್ಕೋಬೇಡ್ರಿ. ಹಂಗ ಮತ್ತೆ ಜೀವ ಮಾಡ್ತಾನ ನಮಗ, ಹೌದಿಲ್ಲ? ಅಳಬ್ಯಾಡ್ರಿ, ನಡ್ರಿ. ಚಪಾತಿ ಬಿಸಿ ಮಾಡ್ಕೊಡ್ತೀನಿ, ತಿಂದು ಮಕ್ಕೊಳ್ಳಿರಂತೆ, ಟೈಮು ಆಗಾಕ್ ಬಂದೈತಿ.
ಏ ಏ, ನಿಂತು ಬಿಟ್ಟಿಯಲ್ಲ.
ಅಯ್ಯಯ್ಯೋ, ಯಾಕ್ರಿ ಯಾಕ್ರಿ ಹೊಡ್ಯಾಕತ್ತೀರಿ? ಬಿಡ್ರಿ ಬಿಡ್ರಿ.
ಏಯ್, ಏನು ನೀನು ನಾಟಕ ಮಾಡ್ತಿ? ಹಾಂ, ಇವೆಲ್ಲ ನಾಟಕ ನನ್ನ ಕಡೆ ಇಟ್ಕೋಬೇಡ. ಹೊಡೆತನ ಬಿದ್ದಿಲ್ಲ, ನಾಟಕ ಮಾಡಾಕತ್ತಿ. ಕೊಡು ನನಗೆ 100 ರೂಪಾಯಿ ಕೊಡು, ನನಗೆ ಕೆಲಸ ಐತಿ, ನಾ ಹೋಗ್ಬೇಕು.
ಅಲ್ರಿ, ಮನ್ಯಾಗ ರೇಷನ್ ಇಲ್ಲ, ಮಕ್ಕಳು ಉಪವಾಸ ಅದಾವು, ರೊಕ್ಕ ಕೇಳ್ತೀರಲ್ರಿ? ಸಣ್ಣ ಸಣ್ಣ ಮಕ್ಳು ಅದಾವ್ರಿ, ತಿನ್ನೋ ಉಣ್ಣೋ ಪಾಪ್ರಿ. ನಾನು ಕೆಲ್ಸದ ಮನೆಗೆ ಹೋಗ್ತೀನಿ. ಅವರು ಎರಡು ಚಪಾತಿ ಕೊಟ್ಟಿದ್ರು ನನಗಂತೇಳಿ, ನಾನು ಅವ್ನ ಮಕ್ಕಳಿಗೆ ತೊಗೊಂಬಂದು ತಿನ್ನಕ್ ಕೊಡಾಕತ್ತೀನಿ. ನೀವು ನೋಡಿದ್ರೆ ಹಿಂಗ್ ಮಾಡ್ತೀರಲ್ರಿ.
ನನಗದೆಲ್ಲ ಗೊತ್ತಿಲ್ಲ ನಿನ್ನ ಕತಿ ಪುರಾಣ. ನನಗೆ ರೊಕ್ಕ ಕೊಡು ಅಷ್ಟ, ಇಲ್ಲಾಂದ್ರೆ ಸಾಯಿಸ್ಬಿಡ್ತೀನಿ.
ರೀ, ಬ್ಯಾಡ್ರಿ. ಇವತ್ತರ ಅವ್ರು ನಂಗೆ ರೊಕ್ಕ ಕೊಟ್ಟಾರ, ಬರುದ ನನಗ ತಿಂಗಳ 1,000 ರೂಪಾಯಿ ಕೊಡ್ತಾರ್ರಿ ಅವ್ರು, ಭಾಳನು ಬರಂಗಿಲ್ಲ. ಅದ್ರಾಗ ನಿಮ್ಗೆ ರೊಕ್ಕ ಕೊಟ್ಬಿಟ್ನಿ ಅಂದ್ರೆ ಮನೆಗೆ ಸಂತಿ ಹೆಂಗ್ ಹಾಕ್ಲಿರಿ ನಾನು? ಅರ್ಥ ಮಾಡ್ಕೊರಿ ಪ್ಲೀಸ್.
ಇವೆಲ್ಲ ನನಗೇನು ಹೇಳ್ತಿ? ನನಗೆ ರೊಕ್ಕ ಕೊಡು ಅಷ್ಟೇ. ನಾನು ಕುಡಿಬೇಕು, ಮಜಾ ಮಾಡಬೇಕು, ಇಸ್ಪೀಟ್ ಆಡಬೇಕು, ಕೊಡು. ಕೊಡ್ತೀಯ ನಿನ್ ಸಾಯಿಸ್ಲೆ? ಕೊಡು ಕೊಡು.
ತಗೋರಿ ತಗೋರಿ, ಕುಡಿದು ಸಾಯ್ರಿ.
Thank you, thank you darling, bye.
ಅಯ್ಯೋ ಅಮ್ಮ, ಏನಾತು? ಅಪ್ಪ ನಿಂಗೆ ಹೊಡೆದ್ ಬಿಟ್ನ ಅಮ್ಮ? ನೋಡಿಲ್ಲ, ಕಣ್ಣು ಕಡೆ ಎಲ್ಲ ಊದ್ಕೊಂಡ್ ಬಿಟ್ಟೈತಿ. ಅಯ್ಯೋ ಅಮ್ಮ, ಬಾಳ್ ನೋವಾಗೈತೇನ? ತಡಿ, ಇದು ವಿಕ್ಸ್ ಹಚ್ಲ ಮಮ್ಮಿ? ಅಯ್ಯೋ ನನ್ನ ಮಕ್ಕಳ, ಎಷ್ಟು ಜೀವದಿರ್ ನನ್ನ ಮ್ಯಾಲ ನೀವು. ನಿಮ್ಮ ಮುಖ ನೋಡ್ಕೊಂಡಾದ್ರೂ ನನ್ನ ಜೀವನ ಕಳಿಬೇಕು. ಬರ್ರಿ ಬರ್ರಿ, ಇಲ್ಲಿ ತೊಡಿ ಮೇಲೆ ಕುಂದ್ರ ಬರ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ್, ಕೆಲವೊಂದು ಹೆಣ್ಣು ಮಕ್ಕಳ ಜೀವನ ಇದೇ ಥರ ಆಗ್ಬಿಟ್ಟೈತ್ರಿ. ಈ ಸಮಾಜದೊಳಗೆ ಯಾವಾಗ ಕುಡುಕರದು ಕಾಟ ತಪ್ಪತ್ತ ಗೊತ್ತಿಲ್ಲ. ನನ್ನಂಥ ಹೆಣ್ಣು ಮಕ್ಕಳು ಇನ್ನೂ ಭಾಳ ಜನ ಕಷ್ಟ, ಸಂಕಟ, ನೋವು ಪಡಕತ್ತಾರ ದಿನ ದಿನ. ಈ ವಿಡಿಯೋದಿಂದ ತಿಳಿಸೋದೇನಂದ್ರೆ, ಪ್ಲೀಸ್ ಇನ್ಮೇಲಾದರೂ ಜನ ಎಚ್ಚೆತ್ಕೊಳ್ರಿ, ಚಂದಾಗ ಜೀವನ ಮಾಡ್ಕೊಂಡು ಹೋಗ್ರಿ ಅಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ನಾವು ಕಷ್ಟಪಟ್ಟು ವಿಡಿಯೋ ಮಾಡಿರ್ತೀವಿ ಅಂದಮೇಲೆ ನಿಮ್ಮ ಪ್ರೋತ್ಸಾಹ ನಮಗೆ ಬೇಕು. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಏನೋ ಹೊಸಾಗಿ ಒಂದು ವಿಡಿಯೋನ ನಾವು ಮಾಡೋಕೆ ಸ್ಟಾರ್ಟ್ ಮಾಡೀವಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿರಿ. Thank you.